ಸರ್ವ ರೋಗಕ್ಕೆ ಒಂದೇ ಒಂದು ಮನೆಮದ್ದು, ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮಾಡಿಕೊಳ್ಳುವಂತಹ ಈ ಮನೆಮದ್ದು. ಇದನ್ನು ನೀವು ತಗೊಳ್ಳೋದ್ರಿಂದ ನಿಮಗೆ ಹೆಚ್ಚು ಕಡಿಮೆ ಈ ಹಲವಾರು ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಅದರಲ್ಲಿ ಮುಖ್ಯವಾಗಿ ಥೈರಾಯ್ಡ್ ಇರ್ಬೋದು, ಅಥವಾ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, Cholesterol ಸಮಸ್ಯೆ, ಅದೇ ರೀತಿಯಲ್ಲಿ ನಮ್ಮ ಬಾಡಿ ಒಳಗಡೆ ಇರುವಂತಹ ಕೆಟ್ಟ ಕೆಮಿಕಲ್ಸ್ ಅಂದರೆ ಡಿಟಾಕ್ಸಿಫೈ ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದೇನಂತ ಹೇಳಿದರೆ ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾವು ಮಾಡುವಂಥ ಒಂದು ಮನೆಮದ್ದು. ಇದರಿಂದ ನಿಮ್ಮ ಹಲವಾರು ಆರೋಗ್ಯದ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಅದರಲ್ಲೂ ಮುಖ್ಯವಾಗಿ ಈ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡಲಿಕ್ಕೆ, ಅಂದರೆ Weight loss ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಅದೇ ರೀತಿಯಲ್ಲಿ ಬಿ ಪಿನ ಕಂಟ್ರೋಲ್ ಮಾಡ್ತದೆ, ಥೈರಾಯ್ಡ್ ಕಂ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಲ್ಲ ಇರ್ತದೆ ನೋಡಿ. ಮತ್ತು ಇನ್ನೊಂದು ಕೆಲವರಿಗೆ ಬೆಳಿಗ್ಗೆ ಎದ್ದಾಗ ಒಂದು ರೀತಿ ಸಿಕ್ನೆಸ್ ಅನಿಸ್ತಾ ಇರ್ತದೆ, ಆ ರೀತಿಯ ಸಮಸ್ಯೆಗೆ ಕೂಡ ಪರಿಹಾರ ಸಿಗುತ್ತೆ. ಅದು ಅಲ್ಲದೆ ಇದು ನಿಮ್ಮ ಒಂದು ರೀತಿ ಜಾಯಿಂಟ್ ಪೇಯ್ನ್ಸ್ ಇರ್ತದಲ್ಲ, ಅಂದರೆ ಗಂಟು ನೋವು ಇದೆಲ್ಲ ಇರ್ತದಲ್ಲ, ಅದಕ್ಕೆ ಕೂಡ ಸಮಸ್ಯೆ, ಆ ಸಮಸ್ಯೆ ಕೂಡ ಪರಿಹಾರ ಸಿಗುತ್ತೆ ಈ ಒಂದು ಮನೆಮದ್ದಿಂದ. ನೋಡಿ, ಈ ಮನೆಮದ್ದನ್ನು ಮಾಡ್ಕೊಳ್ಳಿಕ್ಕೆ ನಮಗೆ ಬೇಕಿರೋ ಕೇವಲ ಮೂರು ಇಂಗ್ರೀಡಿಯೆಂಟ್. ಅದರಲ್ಲಿ ಒಂದು ಕೊತ್ತಂಬರಿ ಬೀಜ ಅಥವಾ ಧನಿಯಾ. ಇದು ಏನಾಗ್ತದೆ ಅಂತ ಹೇಳಿದ್ರೆ, ಧನಿಯಾ ನಿಮಗೆ ಗೊತ್ತಿರಬೇಕು, ಥೈರಾಯ್ಡಿಗಂತೂ ತುಂಬ ಉತ್ತಮ ಈ ಧನಿಯಾ. ಕೇವಲ ಧನಿಯಾನ ನೀವು ನೀರಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಕುಡಿದ್ರೂ ಸಾಕು, ಆ ನೀರನ್ನ ಕುಡಿದ್ರೂ ಸಾಕು, ನಿಮ್ಮ ಥೈರಾಯ್ಡ್ ಕಂಪ್ಲೀಟ್ ಕ್ಯೂರ್ ಆಗ್ತದೆ ಥೈರಾಯ್ಡ್ ಸಮಸ್ಯೆ. ಅದೇ ರೀತಿಯಲ್ಲಿ ಇನ್ನೊಂದೇನಾದ್ರು Diabetes ಕೂಡ ಅಷ್ಟೇ, ಈ ಧನಿಯಾ ಇದೆಯಲ್ಲ, ಧನಿಯಾ ಅಥವಾ ಕೊತ್ತಂಬರಿ ಬೀಜ ಬಹಳ ಒಳ್ಳೆಯದು. ಅದೇ ರೀತಿಯಲ್ಲಿ ಯೂರಿನ್ ಇನ್ಫೆಕ್ಷನ್ ಆಗ್ತದಲ್ಲ, ಯು ಟಿ ಐ ಪ್ರಾಬ್ಲಮ್ ಇರ್ತದಲ್ಲ, ಅದಕ್ಕೆ ಕೂಡ ಈ ಕೊತ್ತಂಬರಿ ಬೀಜ ಬಹಳ ಉತ್ತಮ. ಹಾಗೆ ಹಲವಾರು ಸಮಸ್ಯೆಗಳಿಗೆ ಇದು ಉಪಯೋಗ ಆಗುತ್ತೆ. ಇನ್ನೊಂದು ಜೀರಿಗೆ, ಜೀರಿಗೆ ಅಥವಾ ಜೀರಾ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಇದೇನು ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ಕೆಟ್ಟ Cholesterol ಇರ್ತಲ್ಲ ಅದನ್ನು ಕಂಟ್ರೋಲ್ ಮಾಡ್ತದೆ. ಅದೇ ರೀತಿಯಲ್ಲಿ ನಮ್ಮ ಬ್ಲಡ್ ವೆಯಿನ್ಸ್ನಲ್ಲಿ, ಅಂದರೆ ನಮ್ಮ ನರಗಳಲ್ಲಿ ಈ ಒಂದು ರೀತಿ ಕೆಲವೊಮ್ಮೆ ಬ್ಲಾಕೇಜ್ ಆಗ್ತಾ ಇರ್ತದೆ, ಅಂದರೆ ರಕ್ತ ಸರಾಗವಾಗಿ ಸಾಗಲ್ಲ. ಈ ಬ್ಲಾಕೇಜ್ ಅಂದರೆ ಆ್ಯಕ್ಚುಲಿ ಆಗೋದು ಕೊಲೆಸ್ಟ್ರಾಲಿಂದಾಗಿ ಬ್ಲಾಕೇಜ್ ಆಗ್ತದೆ. ಈ ಬ್ಲಾಕೇಜನ್ನು ಕೂಡ ಇದು ಕ್ಲೀನ್ ಮಾಡ್ತದೆ. ಹಾಗೆ ಇನ್ನೊಂದು ಆ್ಯಸಿಡಿಟಿ ಸಮಸ್ಯೆ ಇದ್ದರೆ, ಒಂದು ರೀತಿ ಹುಳಿ ತೆಗ್ ಬರೋದು ಈ ಥರ ಇರ್ತದೆ, ಆ ಸಮಸ್ಯೆಗೆ ಕೂಡ ಆಗ್ತದೆ. ಇನ್ನೊಂದು ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಅಂದರೆ ಅದಕ್ಕೆ ಕೂಡ ಆಗ್ತದೆ. ಇನ್ನೊಂದು ಗ್ಯಾಸ್ ಸಮಸ್ಯೆ ಇದ್ದರೂ ಕೂಡ ಈ ಜೀರಿಗೆ ಸ ನಿಮಗೆ ಒಂದು ಅತ್ಯುತ್ತಮವಾದ ಮನೆಮದ್ದಾಗಿ ಕೆಲಸ ಮಾಡ್ತದೆ. ಹಾಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಏನಂದ್ರೆ ಸೋಂಪು, ಅಥವಾ ಇದಕ್ಕೆ ಫೆನಲ್ ಸೀಡ್ಸ್ ಅಂತ ಕೊಂಡು ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಈ ಸೋಂಪು ಇದೆಲ್ಲ ನೀವು ನೋಡಿರ್ತೀರ, ಸಾಮಾನ್ಯವಾಗಿ ಹೋಟೆಲ್ಗಳಲ್ಲಿ ನೀವು ಏನಾದ್ರು ತಿಂಡಿ ತಿಂದಾಗ ಬಿಲ್ ಕೊಡುವಾಗ ಬಿಲ್ ಜೊತೆ ಕೊಡ್ತಾರೆ ಇದನ್ನು. ಆ್ಯಕ್ಚುಲಿ ಇದು ಏನಕ್ಕೆ ಅಂತ ಹೇಳಿದ್ರೆ ನಿಮ್ಮ ಜೀರ್ಣಕ್ಕೆ ಚೆನ್ನಾಗಿ, ಜೀರ್ಣ ಸರಿಯಾಗಿ ಆಗಲಿ ಅಂತ ಹೇಳ್ಕೊಂಡು ಈ ಸೋಂಪನ್ನು ಕೊಡ್ತಾರೆ. ಇದರಿಂದ ನಿಮ್ಗೇನು ಆಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಒಂದು ಡೈಜೆಷನ್ಗೆ ಬಹಳ ಉತ್ತಮ ಇದು. ಯಾವುದೇ ರೀತಿ ಅಜೀರ್ಣದ ಸಮಸ್ಯೆ ಇದ್ದರೆ ಆ ಸಮಸ್ಯೆಯನ್ನು ನಿವಾರಿಸ್ತದೆ. ಹಾಗೆ ಇನ್ನೊಂದು ಏನಂತ ಹೇಳಿದರೆ ನಿಮ್ಮ ಬಾಡಿಯನ್ನು ತುಂಬ ಕೂಲಾಗಿಡ್ತದೆ, ತಂಪಾಗಿ ಇಡ್ಲಿಕ್ಕೆ ಕೂಡ ಈ ಒಂದು ಸೋಂಪು ಅಥವಾ ಫೆನಲ್ ಸೀಡ್ಸ್ ಇದೆಯಲ್ಲ, ಇದು ಹೆಲ್ಪ್ ಮಾಡ್ತದೆ ನಿಮಗೆ. ಪ್ರತಿದಿನ ರಾತ್ರಿ ಒಂದು ಬೌಲ್ ಅಥವಾ ಒಂದು ಗ್ಲಾಸ್ ತಗೊಂಡು ಒಂದು ಚಮಚದಷ್ಟು ಈ ಸೋಂಪು, ನಂತರ ಹಾಗೆ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ನಂತರ ಒಂದು ಚಮಚದಷ್ಟು ಜೀರಿಗೆ. ಇದು ಮೂರನ್ನು ನೀವು ಒಂದು ಬೌಲಿಗೆ ಹಾಕಿ ಆನಂತರ ಅದಕ್ಕೆ ನೀರು ಹಾಕಿ ಇಟ್ಬಿಡಬೇಕು. ಇದು ರಾತ್ರಿ ನೀವು ಹಾಕಿ ಇಡಬೇಕು, ಅಂದರೆ ಬೆಳಗಾಗುವವರೆಗೆ ಇದು ನೀರಿನಲ್ಲಿ ನೆನೀತಾ ಇರಬೇಕು. ಈ ರೀತಿ ನೀರಲ್ಲಿ ಹಾಕಿ ಒಂದು ಪಾತ್ರೆ ಏನಾದರೂ ಮುಚ್ಚಿಟ್ಬಿಡಿ, ಅಂದರೆ ತಟ್ಟೆಯಿಂದ ಮುಚ್ಚಿಟ್ಬಿಡಿ, ಯಾಕಂದರೆ ಇಲ್ಲಾಂದರೆ ಕಸ ಬೀಳ್ತದೆ, ಹಾಗಾಗಿ ಮುಚ್ಚಿಟ್ಬಿಡಬೇಕು. ನೋಡಿ, ನಾನು ಈಗಾಗಲೇ ಹಾಕಿಟ್ಟಿದ್ದೇನೆ, ಅಂದರೆ ರಾತ್ರಿ ಹಾಕಿಟ್ಟಿರೋದು ಇದು ಒಂದು ಗ್ಲಾಸಿಗೆ ನಾನು ಹಾಕಿಟ್ಟಿದ್ದೇನೆ. ನೋಡಿ, ಬೆಳಗಾಗುವಾಗ ಅದರಲ್ಲಿರುವಂತಹ ಸಂಪೂರ್ಣ ಔಷಧೀಯ ಅಂಶ ಇದೆಯಲ್ಲ, ಅದು ಸಂಪೂರ್ಣವಾಗಿ ಬಿಟ್ಟಿರ್ತದೆ. ನೋಡಿ, ಈ ನೀರಿನ ಕಲರ್ ಚೇಂಜ್ ಆಗಿರ್ತದೆ. ನೋಡಿ, ಚೆನ್ನಾಗಿ ನೆನೆದಿದೆ ಇದು. ಅದೇ ರೀತಿಯಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ಅದು ಸ್ವಲ್ಪ ಉಬ್ಕೊಂಡಿರ್ತದೆ ನೀರನ್ನ ಎಳ್ಕೊಂಡು. ಈಗ ಇದನ್ನು ಒಂದು ಪಾತ್ರೆ ತಗೊಂಡು ಅದಕ್ಕೆ ಹಾಕ್ಕೊಳ್ಬೇಕು, ಎಲ್ಲದನ್ನು ಸೇರಿಸಿ ಹಾಕ್ಕೊಳ್ಬೇಕು. ಈಗ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಈಗ ನಾನು ಇಲ್ಲಿ ಸ್ಟೌವ್ನಲ್ಲಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಇನ್ನೊಂದು ಅರ್ಧ ಗ್ಲಾಸಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೇನೆ. ಈಗ ಅಟ್ಲೀಸ್ಟ್ ಒಂದು ಐದರಿಂದ ಹತ್ತು ನಿಮಿಷದವರೆಗೆ ನಾವು ಇದನ್ನು ಕುದಿಸ್ಬೇಕು. ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸಿ. ಅಂದರೆ ಈ ನೀರು ಇದೆಯಲ್ಲ ಇನ್ನೂ ಸ್ವಲ್ಪ ಕಮ್ಮಿ ಅಂದರೆ ಕುಗ್ಗಬೇಕು. ಅದ್ರ ಜೊತೆಗೆ ಇದರಲ್ಲಿರುವಂತಹ ಮೆಡಿಸಿನ್ ಅಂಶ ಸಂಪೂರ್ಣವಾಗಿ ಬಿಡಬೇಕು. ಚೆನ್ನಾಗಿ ಕುದೀತಾ ಇದೆ. ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರಿ, ಸಾಕು. ನೀರಲ್ಲಿ ಒಂದು ಐದು ಆರು ನಿಮಿಷ ಕುದಿಸ್ಕೊಂಡಿದ್ದೇನೆ. ಈಗ ಅದು ನೀರು ಸ್ವಲ್ಪ ಕುಗ್ಗಿದೆ. ನಾನು ನೀರು ಯಾಕೆ ಹಾಕ್ಕೊಂಡೆ ಅಂತ ಹೇಳಿದ್ರೆ ಪುನಃ ಅದು ಕುದೀತಾ ಇರುವಾಗ ನೀರು ಕುಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಆಗ ಆವಾಗ ಅದು ಸ್ವಲ್ಪ ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಸಿಗೋಲ್ಲ, ಅದಕ್ಕೆ ಅಡಿಷ್ನಲ್ ಆಗಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಬಂದ್ ಮಾಡಿ ಇಳಿಸ್ತಾ ಇದ್ದೇನೆ ಕೆಳಗಡೆ. ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಈಗ ಇದು ಸಂಪೂರ್ಣವಾಗಿ ತಣ್ಣಗಾಗಿದೆ. ಇದನ್ನು ನಾನೀಗ ನಿಮಗೆ ಸೋಸ್ಕೊಂಡು ತೋರಿಸ್ತೇನೆ ಮತ್ತು ಹೇಗೆ ಕುಡಿಬೇಕು ಅಂತ ಹೇಳ್ಕೊಂಡು ನಾನು ನಿಮ್ಗೆ ಹೇಳ್ತೇನೆ. ನೋಡಿ, ಕ್ಲೀನಾಗಿ ಸೋಸ್ಕೊಳ್ಳಿ. ಅಂದರೆ ಈಗ ಆ ಬೀಜಗಳು ಬರ ಬೇಡ ನಮಗೆ, ಹಾಗಾಗಿ ಸೋಸ್ಕೋಬೇಕಾಗುತ್ತೆ ನಾವು. ಕೇವಲ ಅದರ ನೀರಿದ್ದರೆ ಸಾಕಾಗ್ತದೆ. ಕರೆಕ್ಟಾಗಿ ಒಂದು ಗ್ಲಾಸ್ವರೆಗೆ ನಮಗೆ ಈ ಒಂದು ನೀರು ಸಿಕ್ಕಿದೆ, ಅಂದರೆ ಈ ಕಷಾಯ ಸಿಕ್ಕಿದೆ. ನೀವು ಏನು ಮಾಡಬೇಕು ಅಂತಂದರೆ ಪ್ರತಿದಿನ ಬೆಳಿಗ್ಗೆ ಈ ಥರ, ಅಂದರೆ ರಾತ್ರಿ ಈ ಬೀಜಗಳನ್ನು ನೆನೆಸಿಟ್ಟು ಬೆಳಿಗ್ಗೆ ಈ ರೀತಿ ನೀವು ಬಿಸಿ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡು ಕುಡಿಬೇಕು. ಇದನ್ನು ನೀವು ಖಾಲಿ ಹೊಟ್ಟೆ ಕುಡಿದ್ರೆ ತುಂಬ ಒಳ್ಳೆಯದು. ಪ್ರತಿದಿನ ಕುಡಿತಾ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ನಿಮ್ಮ ದೇಹದಲ್ಲಿರುವಂಥ ಒಂದು ಮುಖ್ಯವಾಗಿ ನಮ್ಮ ದೇಹದಲ್ಲಿ ಕೆಲವೊಂದು ಕೆಮಿಕಲ್ಸ್ ಅಂದರೆ ಕೆಟ್ಟ ಕೆಮಿಕಲ್ಸ್ ಇರ್ತದೆ, ಅದನ್ನು ಸಂಪೂರ್ಣವಾಗಿ ಡಿಟಾಕ್ಸಿಫೈ ಮಾಡ್ತದೆ, ಅಂದರೆ ಟಾಕ್ಸಿಕ್ ಅಂತ ಹೇಳ್ತಾರೆ, ಅದನ್ನು ಹೊರಗಡೆ ಹಾಕ್ತದೆ. ಅದೇ ರೀತಿಯಲ್ಲಿ ಥೈರಾಯ್ಡ್ ಸಮಸ್ಯೆಗೆ ಮತ್ತು B P, sugar, gastric, cholesterol ಇದೆಲ್ಲದಕ್ಕೂ ಈ ಒಂದು ಕಷಾಯ ಸಾಕಾಗ್ತದೆ. ನೀವು ಇಲ್ಲಾಂದರೆ ಬೇರೆ ಬೇರೆ ಒಂದೊಂದಕ್ಕೆ ಒಂದೊಂದು ರೀತಿ ಮಾಡ್ಕೋಬೇಕಂತ ಅದ್ರ ಬದಲಿಗೆ ಎಲ್ಲದಕ್ಕೂ ಸೇರಿ ಒಂದು ಇದಾಗುತ್ತೆ. ಇದರಿಂದ ನಿಮ್ಮ ವೆಯ್ಟ್ ಲಾಸ್ ಕೂಡ ಆಗ್ತದೆ. ಅದೇ ರೀತಿ ನೀವು ಲವಲವಿಕೆಯಿಂದ ಇರ್ತೀರ, ಹ್ಯಾಪಿಯಾಗಿರ್ತೀರ, ಹೆಲ್ದಿಯಾಗಿರ್ತೀರ. ನೋಡಿದ್ರಲ್ಲ, ಒಂದು ಸಿಂಪಲಾಗಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದಾದಂಥ ಎಲ್ಲ ರೋಗಕ್ಕೆ ಒಂದೇ ಒಂದು ಮನೆ ಮದ್ದನ್ನು ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.